ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ತುಂಗಾ ನದಿ ಮತ್ತು ಭದ್ರ ನದಿ ಎರಡು ನದಿಗಳು ಒಂದೇ ಸ್ಥಳದಲ್ಲಿ ಸಂಗಮವಾಗಿ ತುಂಗಭದ್ರವಾಗಿ ಹರಿಯುವ ಒಂದು ಐತಿಹಾಸಿಕವುಳ್ಳ ಪುಣ್ಯ ಸ್ಥಳವನ್ನು ನಾನು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿರಿ, ಲೈಕು ಮತ್ತು ಶೇರು ಮಾಡಿ. ಈ ಸ್ಥಳ ಇರುವುದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಹೊಳೆಹೊನ್ನೂರು ಹೋಬಳಿಯ ಕೂಡಲಿ ಅನ್ನೋ ಒಂದು ಚಿಕ್ಕ ಗ್ರಾಮವಿದೆ. ಆ ಚಿಕ್ಕ ಗ್ರಾಮದಲ್ಲಿ ಈ ಎರಡು ನದಿಗಳು ಸಂಗಮವಾಗುತ್ತವೆ. ಸ್ನೇಹಿತರೆ, ನೀವೇನಾದರೂ ಈ ಸ್ಥಳಕ್ಕೆ ಹೋಗಬೇಕು ಅಂದುಕೊಂಡಿದ್ದರೆ ಭದ್ರಾವತಿ ಪ್ರೈವೇಟ್ ಬಸ್ ಸ್ಟ್ಯಾಂಡಿಂದ ಪ್ರೈವೇಟ್ ಬಸ್ಗಳು ಸಹ ಇದ್ದಾವೆ. ಅದೇ ರೀತಿ ಶಿವಮೊಗ್ಗ ನಗರದಿಂದ ಗೌರ್ಮೆಂಟ್ ಬಸ್ಸು ಮತ್ತು ಪ್ರೈವೇಟ್ ಬಸ್ಗಳು ಎರಡೂ ಸಹ ಹೊಳೆಹೊನ್ನೂರು ಹೋಬಳಿಗೆ ಹೋಗ್ತವೆ ಗೆಳೆಯರೆ. ಅಲ್ಲಿಂದ 1ರಿಂದ 1.5 ಕಿಲೋಮೀಟ್ರ್ ದೂರದಲ್ಲಿ ಈ ಸ್ಥಳಕ್ಕೆ ನೀವು ಹೋಗಬಹುದು. ನಿಮ್ಮಲ್ಲಿ ಕಾರು ವೆಹಿಕಲ್ ಇಲ್ಲ ಅಂದರೆ ಅಲ್ಲಿ ಆಟೋಗಳಿರ್ತವೆ ಗೆಳೆಯರೆ. ಆಟೋದವರು ನಿಮ್ಮನ್ನು ಈ ಸ್ಥಳವನ್ನು ತೋರಿಸ್ಕೊಂಡು ಕರ್ಕೊಂಬಂದು ಬಿಡ್ತಾರೆ ಗೆಳೆಯರೆ. ಗೆಳೆಯರೇ, ನಾನು ನದಿ ಒಳಗೆ ಇದ್ದೆ ನಾನು ನಿಮಗೆ ಎರಡು ಸ್ಥಳಗಳನ್ನು ಸಹ ಒಳಗಿಂದಲೇ ತೋರಿಸುತ್ತೇನೆ. ಏಕೆಂದರೆ ಈ ನದಿಯಲ್ಲಿ ತೆಪ್ಪಗಳು ಸಹ ಇರ್ತವೆ. ಅವು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ನಿಮ್ಮನ್ನ ಒಂದು ರೌಂಡು ಸುತ್ತಾಡ್ಸ್ಕೊಂಡು ಅಲ್ಲಿರೋ ಇನ್ನೊಂದು ಎರಡು ಸ್ಥಳಗಳನ್ನು ತೋರಿಸ್ಕೊಂಬಂದು ಇಲ್ಲಿ ದಡಕ್ಕೆ ಬಿಡ್ತಾರೆ ಗೆಳೆಯರೆ. ಆ ಕಾರಣದಿಂದ ಈ ವಿಡಿಯೋದಲ್ಲಿ ನಾನು ನದಿ ಒಳಗಿಂದಲೇ ಎರಡು ಸ್ಥಳಗಳು, ಎಡಗಡೆಗಿಂದ ಬಲಗಡೆಗಿಂದ ಎರಡು ಸ್ಥಳಗಳು ಬಂದು ಒಂದು ಕಡೆ ಸಂಗಮ ಆಗೋ ಸ್ಥಳವನ್ನು ಸಹ ನಾನು ನಿಮಗೆ ಆ ನದಿ ಒಳಗೆ ತೋರಿಸ್ತಾ ಇದ್ದೀನಿ ಗೆಳೆಯರೇ. ಇದೇ ನೋಡಿ ತುಂಗಾ ನದಿ ಮತ್ತು ಭದ್ರ ನದಿ ಎರಡು ನದಿಗಳು ಸಂಗಮವಾಗುವ ಸ್ಥಳವನ್ನು ನದಿ ಒಳಗಡೆಯಿಂದ ನಾನು ನಿಮಗೆ ತೋರಿಸುತ್ತಿದ್ದೇನೆ. ಇಲ್ಲಿ ಈ ತೋರಿಸ್ತಿರೋದು ಇದು ತುಂಗಾ ನದಿ ಗೆಳೆಯರೇ. ಇದು ತುಂಗಾ ನದಿ ಇಲ್ಲಿಂದ ಹರಿದು ಬರುತ್ತೆ. ಇದ್ರ ಪಕ್ಕದಾಗಿರೋದು ಭದ್ರಾ ನದಿ ಗೆಳೆಯರೇ. ಇವೆರಡು ಸಂಗಮ ಆಗೋ ಸ್ಥಳವೇ ಇಲ್ಲಿ ತುಂಗಭದ್ರಾ. ಎರಡು ಕಡೆಗೂ ಈ ನದಿ ಸಂಗಮ ಆಗುತ್ತದೆ.
ನಮ್ಮ ಹೆಸರು ರಮೇಶ್ ಅಂತಂದು. ನಾವು ದೋಣಿ ನಡ್ಸೋರು. ಇಲ್ಲಿ ಯಾವಾಗಲೂ ಜನ ಬಂದವರಿಗೆ ತೆಪ್ಪದಲ್ಲಿ ಕರ್ಕೊಂಡು ಹೋಗೋದು ಬರೋದು. ಆ ಗೌರಿ ಕಲ್ಲಿಗೆಲ್ಲ ಹೋಗ್ತಾರೆ. ಈ ಕಡೆ ಕ್ಷೇತ್ರ ಪಾಲಕ ಕಾಲಭೈರವನಿಗೆ ಹೋಗ್ತಾರೆ. ಹಂಗಾಗಿ ಅವರಿಗೆಲ್ಲ ಕರ್ಕೊಂಡು ಹೋಗಿ ಬರೋದು, ಕರ್ಕೊಂಬಂದು ಕಳ್ಸೋದು ಮಾಡ್ತೀವಿ. ಇಲ್ಲಿ ಶಾರದಾಂಬೆ ನೆಲೆ ನಿಂತಂತ ಜಾಗ ಇದು.
ಆಮೇಲೆ ಶಾರದಾ ಮೇಲೆ ಅನ್ನ ಸಂತರ್ಪಣೆ ಇಲ್ಲಿ ಪ್ರಸಾದ ಇದೆ. 1:30ಕ್ಕೆ ಪ್ರಸಾದ ಇರುತ್ತೆ. ಈಗ ಯಾವಾಗಲೂ ನಡೆಯುತ್ತೆ ಪ್ರಸಾದ.